ನಾನು ಹೆಚ್ಚಿಗೆ ಏನು ಹೇಳಲು ಇಲ್ಲ. ಆ ದಂಪತಿಗಳೊಂದಿಗೆ
ಆಗಲೇ ವೇದಿಕೆಯ ಮೇಲಿರು ಹೌದಾ?
ಇಲ್ಲಿಂದ ಓದಿ ಅಷ್ಟೇ, ಇಲ್ಲಿಂದ.
ಹಾಂ. ಅವರು ನನ್ನನ್ನು ತಮ್ಮ ಮಗನಂತೆ ಆದರಿಸಿದರು. ತಂದೆಯಂತೆ ಜ್ಯೋತ್ಸ್ನಾ ಕಾಮತರು ನನ್ನನ್ನು ಗದರಿದಾಗ ತಾಯಿಯಂತೆ ಕೃಷ್ಣಾನಂದರು ನನ್ನ ಪರ ವಹಿಸಿದರು.
ಸಭೆಗೆ ನಮಸ್ಕಾರ. ಈಗಾಗಲೇ ವೇದಿಕೆಯ ಮೇಲಿರುವ ಮತ್ತು ಅತ್ಯವಸರ ಕೆಲಸದ ಮೇಲೆ ಹೋಗಿರುವಂತಹ ವಿದ್ವಾಂಸರು ಕೃಷ್ಣಾನಂದ ಕಾಮತರ ಬಗ್ಗೆ, ಜ್ಯೋತ್ಸ್ನಾ ಕಾಮತರ ಬಗ್ಗೆ ಅವರನ್ನು ವಿವಿಧ ಆಯಾಮಗಳಲ್ಲಿ ಪರಿಚಯ ಮಾಡಿಕೊಟ್ಟಿದ್ದಾರೆ. ಅಧ್ಯಕ್ಷ ಭಾಷಣ ಅಂತಂದರೆ ಇವರೆಲ್ಲ ಏನು ಮಾತಾಡಿದ್ರೋ ಅದನ್ನೆಲ್ಲ ನಾನು ಮತ್ತೆ ನಿಮಗೆ ಪಾಠ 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 ಈ ಕಡೆ ಆ ಕಡೆ ಬಾರಿಸಿ ಮತ್ತು ಅವರಿಗೆ ಹೌದಾ ನಾನು ಹೇಳಿದ್ನ ಹಿಂಗೆಲ್ಲ ಅಂತ ಭಾಷಣ ಮಾಡಿದವರಿಗೆ ಅನುಮಾನ ಬರೋಂಗೆ ಮಾಡಿ ಒಂದು ಗದ್ದಲ ಮಾಡೋ ಕೆಲಸ ಅದು. ಆದರೆ ಈಗ ನಿರೂಪಕರಿರೋದ್ರಿಂದ ನಿರೂಪಕರು ಏನು ಮಾಡ್ತಾರೆ, ಭಾಷಣಕಾರರ ಸಮಯವನ್ನು ಎರಡು ನಿಮಿಷ ತಗೋತಾರೆ, ಅಧ್ಯಕ್ಷ ಭಾಷಣದ ಇವನ ಒಂದು ಹತ್ತು ನಿಮಿಷ ತಗೋತಾರೆ, ಅವರು ಮಜಾ ಮಾಡಿಬಿಡ್ತಾ ಇದ್ದಾರೆ. ಅದರಿಂದ ಇವಾಗ ಈ ಸಮಾರಂಭದಲ್ಲಿ ಯಾರ್ಯಾರು ಅಧ್ಯಕ್ಷರು ಸಾಮಾನ್ಯವಾಗಿ ಆಗ್ತಾರೋ ಅವರೆಲ್ಲ ಒಂದು ಸಂಘವನ್ನು ಮಾಡಿಕೊಂಡು ನಮ್ಮ ಹಕ್ಕುಗಳನ್ನು ನಾವು ಕಾಪಾಡಿಕೊಳ್ಳೋದು. ನಾನು ಹೆಚ್ಚಿಗೆ ಏನು ಹೇಳಲು ಇಲ್ಲ. ಆ ದಂಪತಿಗಳೊಂದಿಗೆ ಇದು ದುಃಖ ಅಲ್ಲ, ಆನಂದ.
ಮತ್ತೆ ಮಾತಾಡ್ತೀನಿ. ಅವರು ಅಷ್ಟೇ.
ಅವರು ಸ್ವಲ್ಪ ಕಷ್ಟ ಆಗ್ತಾ ಇರೋದ್ರಿಂದ ನಾನು ಅವರ ಚಿಕ್ಕದ ಒಂದು ನೋಟನ್ನು ನಾನು ಓದ್ತೇನೆ. ಸಭೆಗೆ ನಮಸ್ಕಾರ. ಈಗಾಗಲೇ ವೇದಿಕೆಯ ಮೇಲೆ
ಇಲ್ಲಿಂದ ಓದಿ ಅಷ್ಟೇ, ಇಲ್ಲಿಂದ.
ಅವರು ನನ್ನನ್ನು ತಮ್ಮ ಮಗನಂತೆ ಆದರ್ಶಿದರು. ತಂದೆಯಂತೆ ಜ್ಯೋತ್ಸ್ನಾ ಕಾಮತರು ನನ್ನನ್ನು ಗದರಿದಾಗ ತಾಯಿಯಂತೆ ಕೃಷ್ಣಾನಂದರು ನನ್ನ ಪರ ವಹಿಸಿದ್ರು. ಅವರ ಮಾತಿನಿಂದ ಕರ್ನಾಟಕದ ಸರ್ವಶಾಸ್ತ್ರ ಪ್ರಸಿದ್ಧಿ ಎಂದು ಹೆಸರು ಪಡೆದ ಸಾವಿ ನಿರ್ಮಡಿ ಶಿಲ್ಪವನ್ನು ಗುರುತಿಸಿ ಅವರಿಗೆ ತಿಳಿಸಿದಾಗ ದೂರದ ಕಲ್ಕತ್ತೆಯಿಂದಲೇ ನನ್ನ ಬೆನ್ನು ತಟ್ಟಿದರು. ಜೀವನದ ಎದುರಿಸ್ ಜೀವನದ ಎದುರಿಸುವ ಅಂದರೆ ಪ್ರೀತಿಸುವ ಕರೆಯನ್ನು ಅವರು ಬದುಕಿಸಿ ಕಲಿಸಿಕೊಟ್ಟರು. ಅವರಿಂದ ನಾನು ಕಲಿತ ಪಾಠವೆಂದರೆ
ಅಧೋ ಆ
ಅಧೋ ಮುಖ್ಯ ಮುಖ್ಯ ಓದಿ ಪರವಾಗಿಲ್ಲ.
ಅಧೋಮುಖಸ್ಯಾಪಿ ಕೃತಸ್ಯ ವಹ್ನೆ ನ ಅಧೋಶಿಖಾಃ ಯಾಂತಿ ಕದಾಚೇವ. ದೀಪವನ್ನು, ಪಂಜನ್ನು ನಾವು ಕೆಳಗೆ ಬಗ್ಗಿಸಿದ್ರು ಕೂಡ ಅದು ಮೇಲಕ್ಕೆ ಹೋಗ್ತದೆ. ಅವರಿಬ್ಬರು ಆ ರೀತಿಯಲ್ಲಿ ಜೀವನವನ್ನು ತಗೊಂಡು ಹೋದರು. ಈ ಎಲೆಕ್ಟ್ರಿಕ್ ದೀಪಗಳಲ್ಲ, ನೀವು ಕೆಳಕ್ಕಾದರೆ ಕೆಳಕ್ಕೆ ಬರ್ತದೆ, ಮ್ಯಾಲಕ್ಕೆ ಹೋದರೆ ಮ್ಯಾಲಕ್ಕೆ ಹೋಗ್ತದೆ, ಪಕ್ಕಕ್ಕೆ ಹೋಗ್ತದೆ. ಹಾಗಲ್ಲ, ಅವರು ಒಂದು ಜ್ಯೋತಿಯ ಹಾಗೆ ಬೆಳಗಿದರು. ಅದು ಯಾವತ್ತೂ ಅದು ಊರ್ಧ್ವಮುಖವಾಗಿತ್ತು. ಆ ಕಾಮತ್ ದಂಪತಿಗಳಲ್ಲಿ ನನಗೆ ಅನೇಕ ಪ್ರಿವಿಲೇಜ್ಗಳಿತ್ತು. ಒಂದು, ನಾನು ಹೋಗ್ತೀನಿ ಅಂದ ಸಮಯಕ್ಕೆ ಯಾವತ್ತೂ ಹೋಗ್ತಿರಲಿಲ್ಲ. ಸರ್, ಈ ಕೆಲಸ ಹಾಕ್ಬಿಟ್ಟು ರಜೆ ಹಾಕ್ಬಿಟ್ಟು ಮಾಡ್ತೀನಿ ಕೆಲಸ ಅಂತಂದರೆ ಅವ್ರು ಹೇಳೋರು, ನೀನು ರಜೆ ಹಾಕಿದ್ದಾಗತ್ತೆ, ಕೆಲಸ ಮಾಡಿದ್ದಾಗೋದಿಲ್ಲ. ಆಮೇಲೆ ನನ್ನ ಥೀಸಿಸ್ ಹೇಗಿರಬೇಕು, ಒಂದು ಒಂದು ನಿಬಂಧವನ್ನು ನಾವು ಕೊಡುವಂತಹ ಸಂದರ್ಭದಲ್ಲಿ ಹೇಗೆ ಫೋಟೋಗ್ರಾಫ್ಸ್ ಕೊಡಬೇಕು ಅನ್ನೋದಾಗಿತ್ತು. ಎಲ್ಲದಕ್ಕಿಂತ ಹೆಚ್ಚಿಗೆ ಅವರು ನನ್ನ ಫೋಟೋಗ್ರಾಫರ್ ಆಗಿದ್ದರು.
ಇವರು ಯಾರು, ಗೋರು ರಾಮಸ್ವಾಮಿ ಅಯ್ಯಂಗಾರ ಮನೆಗೆ ಕರ್ಕೊಂಡೋದೆ. ಯಾರು ಇವರು ಅಂದರು. ನಾನು ಫೋಟೋಗ್ರಾಫರ್ ಅಂದೆ. ನಿಮ್ಮ ಫೋಟೋ ತೆಗಿಬೇಕು. ಅವರು ಮಾತಾಡ್, ನೀನು ಮಾತಾಡು, ನಾನು ಮಾತಾಡೋದು, ಅವ್ರು ಫೋಟೋ ತೆಗಿಯೋದು. ಅದ್ಭುತವಾದ ಒಂದು ಸನ್ನಿವೇಶ ಅಂತಂದರೆ, ಗೋರೂರು ರಾಮಸ್ವಾಮಯ್ಯಂಗಾರರಿಗೆ ಪ್ರಸ್ತ ಹೇಗಾಯಿತು ಅನ್ನುವುದನ್ನು ಅವರು ಹೇಳ್ತಾ ಇದ್ದಾಗ, ಅವ್ರ ಹೆಂಡತಿ ನಾಚ್ತಾ ಇದ್ದಾಗ, ಇವರು ರಸಿಕತೆಯಿಂದ ಹೇಳ್ತಾ ಇದ್ದಾಗ ತೆಗೆದಿರುವ ಫೋಟೋಗಳಿದೆಯಲ್ಲ, ಅದು ಅದ್ಭುತವಾದ. ಆಮೇಲೆ ಎಂ ವಿ ಸಿ ಅವ್ರ ಮನೆ ಕರ್ಕೊಂಡು ಹೋದೆ. ಯಾರು ಇವರು ಅಂದರು. ನಾನು ಫೋಟೋಗ್ರಾಫರ್ ಸರ್, ಫೋಟೋಗ್ರಾಫರ್. ಆಮೇಲೆ ಅವ್ರದ್ದು ಅಷ್ಟೇ ಅನೇಕ ಫೋಟೋಗಳನ್ನು ತೆಗೆದರು. ಆಮೇಲೆ ಒಂದು ಸತಿ ಹೇಳಿದೆ, ಸರ್ ನನ್ನ ಕೈಲಿ ಆಗಲ್ಲ ಸರ್, ಇಷ್ಟು ಗಂಭೀರವಾಗಿರೋಕ್ಕೆ ಸಾಧ್ಯ ಇಲ್ಲ, ಇಷ್ಟು ಗಂಭೀರವಾಗಿದ್ದೀನಿ, ಫೋಟೋ ತೆಗೆದ ಮೇಲಾದರೂ ಹೇಳ್ತೀನಿ ನಮ್ಮ ಸೀತಾರಾಮಯ್ಯನವರಿಗೆ ಅಂತ. ಸೀತಾರಾಮಯ್ಯನವರು ಆಮೇಲೆ ಒಂದು ಕಾರ್ಯಕ್ರಮ ಮಾಡಿದ್ವಿ ಬಿ ಎಮ್ ಸಿ ಪ್ರತಿಷ್ಠಾನದಿಂದ. ಆ ಪ್ರತಿಷ್ಠಾನದ ಕಾರ್ಯಕ್ರಮಕ್ಕೆ ಬಂದು ಸುಮಾರು ಫೋಟೋಗಳನ್ನು ತೆಗೆದರು. ಕೃಷ್ಣಾನಂದ ಕಾಮತರು ಅಷ್ಟು ಫೋಟೋ ತೆಗೆದ್ರು, ಇಷ್ಟು ಫೋಟೋ ತೆಗೆದ್ರು ಅಂತಾರೆ. ಯಾರು ಒಬ್ಬ ಫೋಟೋಗ್ರಾಫರ್ಸ್ಗೆ ಇರಬೇಕಾದಂಥ ಎಥಿಕ್ಸ್ ಏನು ಅನ್ನೋದನ್ನು ಅವರಿಂದ ಯಾರೂ ಕಲೀಲಿಲ್ಲ. ಇವಾಗ ಆದಿವಾಸಿ ಜನಗಳನ್ನು ತೆಗಿಬೇಕಾದರೆ ನಮ್ಮ ಫೋಟೋಗ್ರಾಫರ್ಸು ಇವಾಗ ಟಿ ವಿಗಳು ಹೇಗೆ ಅದೆಂಥದ್ದು ಏನೋ ರೇಟ್ ಅಂತಿದೆಯಂತಲ್ಲ, ಟಿ ಆರ್ ಪಿ, ಆ ಥರದ ಫೋಟೋಗಳು ತೆಗಿಯೋರು ಅವರು. ಕೃಷ್ಣಾನಂದ ಕಾಮತರು ಒಂದು ಮಾತು ಹೇಳಿದರು, ಯಾವ ಫೋಟೋನ ನನ್ನ ಹೆಂಡತಿ ಫೋಟೋ ತೆಗಿಯೋದಿಲ್ಲ, ನನ್ನ ಮಗಳ ಫೋಟೋನ ನಾನು ತೆಗಿಯೋದಿಲ್ಲ, ಅಂಥ ಫೋಟೋನ ನಾನು ಬಸ್ತರ್ ಪ್ರವಾಸದಲ್ಲಿ ಒಂದು ಫೋಟೋ ಕೂಡ ತೆಗೆದಿಲ್ಲ, ಬೇಕಾದ್ರೆ ನೋಡ್ಕೊ. ಅದು ಕಲ್ತ್ಕೋಬೇಕಾದ್ರೆ ಫೋಟೋ ತೆಗಿಯೋ ನಾನು ಅವರು ನನಗೆ ಎಷ್ಟೋ ಹೇಳ್ಕೊಟ್ರು. ನಾನೇನು ಮಾಡಿದೆ, ಒಂದು ಸತಿ ಎಲೆ ಅಡಿಕೆ ಹಾಕ್ತಿದ್ದೆ ಆವಾಗ, ಭಾಳ ಎಲೆ ಅಡಿಕೆ ಹಾಕ್ತಾಯಿದ್ದೆ. ಆವಾಗ ಇದರ ಮೇಲೆ ಈ ಸುಣ್ಣದ ಇದು ಬಿತ್ತು. ಏನು ಏನು ಏನಾಗಿದೆ ಇದು? ಏನೂ ಆಗಿಲ್ಲ ಸರ್, ನನಗೇನು ಗೊತ್ತಿಲ್ಲ. ನೀನು ಎಲೆ ಅಡಿಕೆ ಹಾಕಿ ಇದು ಯಾವುದು ನೆಗೆಟಿವ್ ಮುಟ್ಟಿದೆಯಾ, ಅದಕ್ಕೆ ಪ್ರಿಂಟ್ ಹಿಂಗೆ ಬರ್ತಿದೆ. ಎಷ್ಟು. ಆಮೇಲೆ ಕಾಮತರು ನನ್ನನ್ನು ಎರಡು ಮೂರು ಸತಿ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ. ಅವ್ರೇನು ಅಷ್ಟು ಒಳ್ಳೆಯವರೇನಲ್ಲ.
ಒಂದು ಸರ್ತಿ ಒಂದು ಊರಿಗೆ ಹೋಗಿದ್ದೆ. ಅಲ್ಲಿ ಯಾವುದೋ ಒಬ್ಬ ಹೆಣ್ಣು ಮಗಳು ಜೊತೆ ನಾನು, ನನಗೆ ಎಲೆ ಅಡಿಕೆ ಹಾಕುವ ಅಭ್ಯಾಸ ಇತ್ತು, ಸುಣ್ಣ ಗಿಣ್ಣ ಎಲ್ಲ ತಗೋತಾ ಇದ್ದೆ. ನನಗೇನು ಗೊತ್ತು ಇವ್ರು ಫೋಟೋ ತೆಗಿತಾರೆ ಅಂತ. ಅಲ್ಲಿ ಕೂತ್ಕೊಂಡೆ ಆ ಅಮ್ಮನ ಹತ್ರ ಎಲ್ಲ ಮಾತು, ಯಾಕಂದರೆ ಹೋದ ತಕ್ಷಣ ಸುಣ್ಣ ಕೇಳಿದ್ರೆ ಯಾರೂ ಕೊಡಲ್ಲ. ನಾವು ಅಷ್ಟು ರಾಗಿ ಬೀಸಬೇಕು. ರಾಗಿ ಬೀಸಿದಾಗ ಮಾತಾಡಿಕೊಂಡು ಆ ಏನಕ್ಕ ಹಾಗೆ ಹಿಂಗೆ ಅಂತೆಲ್ಲ ಮಾತು. ಈ ಮಹಾನುಭಾವ ಇಷ್ಟು ಫೋಟೋ ತೆಗೆದು, ನೋಡು ಇದು ನಿಮ್ಮ ಅಪ್ಪನಿಗೆ ಕಳಿಸ್ತೀನಿ, ಇವನು ಇಷ್ಟು ದಿನ ಆದರೂ ಮದುವೆ ಆಗಿಲ್ಲ ಅಂತ ಹೇಳ್ತಾನೆ, ಆಗಲ್ಲ ಅಂತ ಹೇಳ್ತಾ ಇದ್ದಾನೆ, ಇವನು ಮಾಡ್ತಾ ಇರೋ ಕೆಲಸ ಏನು ಅಂತ ನಿಮ್ಮ ಅಪ್ಪನಿಗೆ ಫೋಟೋ ಕೊಡ್ತೀನಪ್ಪ, ನಾನು ಇನ್ನೇನು ಮಾತಾಡೋದಿಲ್ಲ. ಇಂತಹ ಒಬ್ಬ ಅದ್ಭುತವಾದ ವ್ಯಕ್ತಿ ಕಾಮತರ ಬಗ್ಗೆ ನಾನು ಒಂದೇ ಒಂದು ಮಾತು ಹೇಳ್ತೀನಿ. ಉಪಕಾರಿ ನಾನು, ಆ ವನಸುಮದೊಳೆನ್ನ ಜೀವನವು ವಿಕಸಿಸುವಂತೆ ಮನವನನುಗೊಳಿಸು ಗುರುವೇ ಹೇ ದೇವ. ಅದರ ಸಾಕಾರ ಕಾಮತರು.